ನಮಸ್ಕಾರ, ಇವತ್ತಿನ ಸಂಚಿಕೆಗೆ ಸ್ವಾಗತ. ಬಂದಿರುವುದು ತನ್ನ ಬಾಸ್ ನಿಖಿಲ್ ಎಂದು ತಿಳಿದಾಗ ಮನಸ್ವಿತಾ ಎದ್ದು ನಿಲ್ಲುವ ಪ್ರಯತ್ನ ಮಾಡಿದಳಾದರೂ ಆತ ಕುಳಿತುಕೊಳ್ಳುವಂತೆ ಸೂಚಿಸಿದ. ಆಶುತೋಷ್ ನಿಖಿಲ್ನಿಗೆ ಕುಳಿತುಕೊಳ್ಳಲು ಪಕ್ಕದಲ್ಲಿದ್ದ ಚೇರನ್ನು ಸರಿಸಿದ. ನಿಖಿಲ್ ಅದನ್ನು ಯಥಾಸ್ಥಾನಕ್ಕೆ ತಳ್ಳಿ ನಿಂತೇ ಇದ್ದ. ಯಾವತ್ತೂ ಇನ್ನೊಬ್ಬರ ಕ್ಯಾಬಿನ್ಗೆ ಹೋದವನಲ್ಲ. ಅಂಥ ಅಗತ್ಯವಿದ್ದರೆ ಸಂಬಂಧಪಟ್ಟವರನ್ನು ಕರೆಸುತ್ತಿದ್ದ. ಆಶುತೋಷ್ ಆತನತ್ತ ನೋಡಿದ. ಆತನ ದೃಷ್ಟಿ ಮನಸ್ವಿತಳ ಕಡೆಗಿತ್ತು. ಅವಳಾದರೂ ತಲೆ ತಗ್ಗಿಸಿದಂತೆ ಕುಳಿತಿದ್ದಳು. ಆಶುತೋಷ್ಗೆ ಆಶ್ಚರ್ಯವಾಯಿತು. ಹೀಗಷ್ಟೇ ತನ್ನ ಜೊತೆಗೆ ಮಾತಿನ ಚಕಮಕಿ ನಡೆಸಿದ ಹುಡುಗಿ ಇವಳೇನಾ ಅನಿಸಿತು. ಅದರಲ್ಲಿಯೇ ಅವಳು ತನ್ನ ಬಾಸ್ಗೆ ಕೊಡುವ ಮರ್ಯಾದೆಯನ್ನು ಲೆಕ್ಕ ಹಾಕಿಕೊಂಡು ತುಟಿಯಂಚಿನಲ್ಲಿಯೇ ನಕ್ಕ. ಮನಸ್ವಿತ ತಟ್ಟನೆ ತಲೆ ಎತ್ತಿದಳು. ಅವನ ನಗುವಿನ ಅರ್ಥ ತಿಳಿಯಲಿಲ್ಲ. ಆಶುತೋಷ್, ನಿಖಿಲ್, ನಿನ್ನ ಸಿಬ್ಬಂದಿಗಳೆಲ್ಲ ಶಿಸ್ತಿನ ಸಿಪಾಯಿಗಳು. ಮಾತು ಕಡಿಮೆ ಅಂತೀನಿ. ಸುಮ್ಮನೆ ಅವಳನ್ನು ಕೆಣಕುವಂತೆ ಹೇಳದಿದ್ದರೂ ಅನಗತ್ಯ ತನ್ನನ್ನು ಮಾತಿಗೆ ಎಳೆಯಲು ಆತ ಪೀಠಿಗೆ ಹಾಕುತ್ತಿದ್ದಾನೆ ಅನಿಸಿತು. ಅವಳು ನೇರವಾಗಿ ನಿಖಿಲ್ನನ್ನು ನೋಡಿದಳು. ಹಾಗೇನಿಲ್ಲ, ಹಾಗಿರುತ್ತಿದ್ದರೆ ನಿಖಿಲ್ ಎಂಟರ್ಪ್ರೈಸಸ್ ಇವತ್ತಿಗೆ ಇಷ್ಟು ಎತ್ತರಕ್ಕೆ ಏರ್ತಾ ಇರಲಿಲ್ಲ. ಅನಗತ್ಯ ಯಾರೂ ಮಾತನಾಡುವುದಿಲ್ಲ. ನಿಖಿಲ್ ಅವಳನ್ನು ಹೊಗಳಿದಂತೆ ನುಡಿದಾಗ ಮನಸ್ವಿತಳಿಗೆ ಹೆಮ್ಮೆ ಎನಿಸಿತು. ಗೌರವದಿಂದಲೇ ಆತನಡೆಗೆ ನೋಡಿದಳು. ನಿಖಿಲ್ಗೆ ಆ ನೋಟದಲ್ಲಿರುವ ಭಾವನೆಗಳು ಒಂದೇ ಆಗಿ ಕಂಡರೂ ಅವನ ಮನದಲ್ಲಿರುವ ಪ್ರೀತಿಯ ರಾಗಕ್ಕೆ ಶ್ರುತಿ ಸೇರಿದಂತಾಯಿತು. Yes, you are correct. ನಿನ್ನ ವ್ಯವಹಾರದ ಮುನ್ನಡೆಯಲ್ಲಿ ಶೃಂಗಬಿಂದುಗಳು ಶಿಸ್ತನ್ನು ಕಾಪಾಡ್ತಾ ಇರೋದು ನಿನಗೊಂದು ಹೆಗ್ಗಳಿಕೆ. ಆಶುತೋಷ್ ಎದ್ದು ನಿಂತ. ಅವನ ಮಾತಿನ ಎಳೆಯಲ್ಲಿ ಸಣ್ಣದೊಂದು ನೋವಿನ ತರಂಗವಿದ್ದುದು ತಿಳಿಯಿತು. ಮನಸ್ವಿತ ತಾನೂ ಎದ್ದು ನಿಂತಳು. ಏನೋ ಸಾಂತ್ವನದ ಮಾತುಗಳನ್ನು ಹೇಳಬೇಕೆನ್ನುವ ತುಡಿತವಿದ್ದರೂ ನಿಖಿಲ್ನ ಎದುರಿಗೆ ಬೇಡವೆನಿಸಿತು. ಉದ್ವೇಗವನ್ನು ತಡೆದುಕೊಂಡು ಹಾಗೆ ನಿಂತಳು. ಎಸ್ ಮನಸ್ವಿತಾ, ಮತ್ತೊಮ್ಮೆ ಎಂದಾದರೂ ಭೇಟಿಯಾಗೋಣ. ಬಾಗಿಲು ತೆರೆದು ಆಶುತೋಷ್ ನಿಂತಾಗ ನಿಖಿಲ್ ನಗುಸೂಸಿ ಹೊರಗೆ ಬಂದ. ಅವರು ಹೋದ ಬಳಿಕ ಎಷ್ಟೋ ಹೊತ್ತು ಅವಳು ಹಾಗೇ ನಿಂತಿದ್ದಳು. ಮನದ ಭಾವನೆಗಳನ್ನೆಲ್ಲ ನಿಂತ ಕೊಳಕ್ಕೆ ಕಲ್ಲು ಎಸೆದು ಕದಡಿದಂತೆ ಮಾಡಿದ್ದ ಆಶುತೋಷ್. ಇಲ್ಲಿಯವರೆಗೂ ಇಮೇಲ್ ಕಳಿಸ್ತಿದ್ದದ್ದು ಆತನೇ ಅನ್ನುವುದು ಸುಳ್ಳಾಯಿತು. ಹಾಗಾದರೆ ಆ ಕೃತ್ಯ ಯಾರದಾಗಿರಬಹುದು? ತನ್ನನ್ನು ಪ್ರೀತಿಯಿಂದ ಆಹ್ವಾನಿಸಿದ ನಿಖಿಲ್ನೇ ಆಗಿರಬಹುದಲ್ಲವೇ? ಇರಲಿ, ತಾನು ಹೇಗೋ ಎಥಿಕಲ್ ಹ್ಯಾಕಿಂಗ್ ಬಗ್ಗೆ ಕಲಿತಿರುವುದರಿಂದ ಸುಲಭದಲ್ಲಿ ಪತ್ತೆ ಹಚ್ಚಬಹುದೆನಿಸಿತು. ಸಂಜೆ ಕಂಪ್ಯೂಟರ್ನ ಮುಂದೆ ಕುಳಿತು ಬಹಳ ಹೊತ್ತು ಅದರ ಟೆಕ್ನಿಕ್ಗಳನ್ನು ಕಲಿತಳು. ತನಗೆ ಬಂದಿರುವ ಮೇಲ್ನಲ್ಲಿ ಅರವಿಂದ್ನ ಮೇಲ್ ತೆರೆದು ಅದರ URL ಅನ್ನು ಗಮನವಿರಿಸಿ ಅದರೊಳಗೆ ಇಳಿಯುವುದನ್ನು ಅಭ್ಯಾಸಿಸಿಕೊಂಡಳು. ಬಹಳ ಹೊತ್ತು ಜಾಲಾಡಿದ ಬಳಿಕ ತಾನು ಹ್ಯಾಕಿಂಗ್ ನಡೆಸುತ್ತಿರುವ ಪಿಸಿಯ ಬಗ್ಗೆ ಕೆಲವೊಂದು ಮಾಹಿತಿಗಳು ದೊರೆತವು. ಅದು ಅರವಿಂದ್ ಅನ್ನುವ ವ್ಯಕ್ತಿಗೆ ಸಂಬಂಧಪಟ್ಟ ಪಿಸಿ ಮತ್ತು ಆತನ ಡೆಸ್ಕ್ಟಾಪ್ನ ಪರದೆಯ ಮೇಲೆ ಸುಂದರ ಯುವಕನ ಭಾವಚಿತ್ರವಿರುವುದನ್ನು ಗಮನಿಸಿದಳು. ಆ ಫೋಟೋದಲ್ಲಿರುವ ವ್ಯಕ್ತಿಯೇ ಅರವಿಂದ್. ಹಾಗಾಗಿ ಆಶುತೋಷ್ ಆಗಲಿ ನಿಖಿಲ್ ಆಗಲಿ ಇಮೇಲ್ ಕಳಿಸ್ತಿದ್ದುದಲ್ಲವೆನ್ನುವುದು ದೃಢವಾಯಿತು. ಕೂಡಲೇ ಎಥಿಕಲ್ ಹ್ಯಾಕಿಂಗ್ನಿಂದ ಹೊರಗೆ ಬಂದು ಮೆನು ಕಮಾಂಡ್ನಿಂದ ರನ್ ಕಮಾಂಡ್ ಕೊಟ್ಟು ಟೆಂಪರರಿ ಫೈಲ್ಗಳನ್ನು ನೋಡುತ್ತಾ ಕ್ಲಿಕ್ ಮಾಡಿದ ಕೂಡಲೇ ಇಂಟರ್ನೆಟ್ ಟೆಂಪರರಿ ಫೋಲ್ಡರ್ ಕಾಣಿಸಿತು.
ಅದನ್ನು ತೆರೆದಾಗ ಜಿಪಿಜಿಯಲ್ಲಿ ಅರವಿಂದ್ನ ಫೋಟೋ ಸೇವ್ ಆಗಿರುವುದು ಕಾಣಿಸಿತ್ತು. ಅದನ್ನು ಮೈ ಪಿಕ್ಚರ್ಗೆ ಸೇರಿಸಿ ಗೆಲುವು ಸಾಧಿಸಿದಂತೆ ನಿಟ್ಟುಸಿರು ಬಿಟ್ಟಳು. ಅನಂತರ ಅರವಿಂದ್ನಿಂದ ಬರುವ ಇಮೇಲ್ಗಳು ಬರಬರುತ್ತಾ ಕಡಿಮೆಯಾದವು. ಆದರೂ ಅವಳು ತನಗೇನು ತಿಳಿದೇ ಇಲ್ಲವೆನ್ನುವಂತೆ ಮೇಲ್ಗೆ ಉತ್ತರಿಸುತ್ತಿದ್ದಳು. ಆಶ್ಚರ್ಯವೆಂಬಂತೆ ಅವನಿಂದ ಉತ್ತರ ಬಂದಿತು. ಅದನ್ನು ಓದಿದ ಬಳಿಕ ಬಹಳ ಖಿನ್ನಳಾಗಿದ್ದಳು. ಅರವಿಂದ್ ಅಪಾಯದಲ್ಲಿರುವ ಸೂಚನೆಯಿತ್ತು. ತೊಂದರೆ ಏನೆಂಬುದು ಮಾತ್ರ ಸ್ಪಷ್ಟವಾಗಲಿಲ್ಲ. ಏನಾದರೂ ಅಪಘಾತವಾಗಿರಬಹುದೇ ಅಥವಾ ಯಾವುದಾದರೂ ದೀರ್ಘವಾದ ಸಮಸ್ಯೆಯಲ್ಲಿ ಮುಳುಗಿರಬಹುದೇ ತಿಳಿಯಲಿಲ್ಲ. ಏನಾದರೂ ತನಗೇನು ಎಂಬ ನಿರ್ಲಕ್ಷಿತ ಮನೋಭಾವದಿಂದ ಕುಳಿತರೂ ಅವಳಿಗೆ ಸಮಾಧಾನವೆನಿಸಲಿಲ್ಲ. ಅವನಿಗೆ ಸಮಾಧಾನಿಸಲೆಂದು ಒಂದು ಮೇಲ್ ಕಳಿಸಿದ್ರೆ ಹೇಗೆ ಅನಿಸಿತು. ಲ್ಯಾಪ್ಟಾಪ್ ತೆರೆದು ಮೋಡಮ್ಗೆ ಕನೆಕ್ಟ್ ಮಾಡುವಷ್ಟರಲ್ಲಿ ಚಾರ್ಜ್ ಇಲ್ಲವೆನ್ನುವಂತೆ ಸೂಚನೆ ಬಂತು. ತಟ್ಟನೆ ಕಂಪ್ಯೂಟರ್ ಆಫ್ ಮಾಡಿದಳು. ಶ್ರೀನಿವಾಸರಾಯರು ಅಂಗಡಿ ಮುಚ್ಚಿ ಮನೆಗೆ ಬರುವಾಗ ರಾತ್ರಿ 8 ಗಂಟೆಯಾಗಿರುತ್ತಿತ್ತು. ಆದರೆ ಆ ದಿನ ಅರ್ಧ ಗಂಟೆ ಮೊದಲೇ ಬಂದಾಗ ಅವರೊಬ್ಬರೇ ಬರಲಿಲ್ಲ. ಜೊತೆಗೆ ಒಂದು ಸಣ್ಣ ಸಂಸಾರವೇ ಬಂದ ಹಾಗಿತ್ತು. ಮನಸ್ವಿತ ತನ್ನ ಕೆಲಸಗಳನ್ನು ಮುಗಿಸಿ ಕೈಯಲ್ಲೊಂದು ಪತ್ರಿಕೆ ಹಿಡಿದಿದ್ದಳು. ಮನೆಗೆ ಬಂದ ಅತಿಥಿಗಳನ್ನು ಎದುರುಗೊಳ್ಳುವಂತೆ ಭಾಮಿನಿಯವರು ಹೊರಗೆ ಬಂದಾಗ ಶ್ರೀನಿವಾಸರು, ಹೊಸನಗರದ ನವೀನರಾಯರಂತ ಹೇಳ್ತಿದ್ದೇನಲ್ಲ, ಅವರು ಬಂದಿದ್ದಾರೆ. ಯಾರಂತ ಗೊತ್ತಾಯ್ತಾ? ನಿನ್ನ ಸೋದರತ್ತೆ ಪ್ರಭಾಮಣಿ ಅಂತ ಇಲ್ವಾ, ಅವರ ಗಂಡನ ತಮ್ಮ ಕಣೆ. ಮಡದಿಗೆ ಪರಿಚಯ ಮಾಡುವಷ್ಟರಲ್ಲಿ ಅತಿಥಿಗಳು ಚಪ್ಪಲಿಯನ್ನು ಹೊರಗೆ ಬಿಟ್ಟು ಮನೆಯನ್ನೆಲ್ಲ ಅಳೆಯುವಂತೆ ಕಣ್ಣಾಡಿಸಿದರು. ಭಾಮಿನಿಯವರು ಅವರನ್ನು ಸ್ವಾಗತಿಸುವಂತೆ ಮುಂದೆ ಬಂದು, ಬನ್ನಿ ಕುಳಿತುಕೊಳ್ಳಿ ಅಂದರು. ಬಂದವರು ತಮ್ಮ ಹತ್ತಿರದ ಬಂಧುಗಳು ಅಂದಾಗ ಅವರಿಗೆ ತುಸು ಹೆಚ್ಚೇ ಅಭಿಮಾನವಾಯಿತು. ನವೀನರಾಯರು ಚೇರ್ನಲ್ಲಿ ಕುಳಿತುಕೊಂಡು, ಇವಳು ನನ್ನ ಹೆಂಡತಿ ರಮಣಿ ಅಂತ, ಇವಳು ಕಿರಿಯವಳು ಮಗಳು ನಯನ, ಇನ್ನೊಬ್ಬ ದೊಡ್ಡವನ ಮಗ ರಾಧೇಶ್, ಅಲ್ಲೇ ಹೊಸನಗರದಲ್ಲಿ ಹೈಸ್ಕೂಲ್ ಮೇಷ್ಟ್ರಾಗಿದ್ದಾನೆ. ತನ್ನ ಸಂಸಾರದ ಪುಟ್ಟ ಪರಿಚಯ ಮಾಡಿಕೊಂಡಾಗ ನಗುಮುಖದಿಂದಲೇ ಕೈ ಮುಗಿದು ಒಳಗೆ ನಡೆದರು. ತನ್ನ ಕೋಣೆಯಲ್ಲೇ ಕುಳಿತು ಇದನ್ನೆಲ್ಲ ಕೇಳಿಸಿಕೊಂಡಿದ್ದ ಮನಸ್ವಿತಳಿಗೆ ಹೊರಗೆ ಬರಬೇಕೆನಿಸಲಿಲ್ಲ. ಅವಳನ್ನು ಯಾರೂ ಕರೆಯಲೂ ಇಲ್ಲ. ಬಂದ ಅತಿಥಿಗಳಿಗೆ ಮನೆಯಲ್ಲಿ ಇನ್ನೂ ಒಬ್ಬರು ಇದ್ದಾರೆನ್ನುವ ಕಲ್ಪನೆಯೂ ಇರಲಿಕ್ಕಿಲ್ಲ. ಅಷ್ಟೊತ್ತಿಗೆ ಶ್ರೀನಿವಾಸರು ಕೈಕಾಲು ಮುಖ ತೊಳೆದುಕೊಂಡು ಬಂದವರೇ, ಮಗ ಏನು ಮಾಡಿಕೊಂಡಿದ್ದಾನೆ, ವಯಸ್ಸೆಷ್ಟು ಎಂದು ಬಹಳ ಉತ್ಸಾಹದಿಂದ ಕೇಳುವಾಗ ಮನಸ್ವಿತಳ ಮೈಯೆಲ್ಲ ಹುರಿದು ಹೋಯಿತು. ಯಾವ ಸಂಬಂಧಗಳು ಹತ್ತಿರ ಸೇರಿಸದೆ ತಂದೆ ಇದ್ದಕ್ಕಿದ್ದಂತೆ ಸಂಬಂಧಿಕರು ಅಂತ ಯಾರ್ಯಾರನ್ನೋ ಮನೆಗೆ ಕರೆತಂದಿದ್ದು ಅವಳಿಗೆ ಸುತರಾಂ ಇಷ್ಟವಿರಲಿಲ್ಲ. ಈಗ ಅವರುಗಳನ್ನೆಲ್ಲ ಕರೆತರುವ ಉದ್ದೇಶವೇನೆಂದು ತಿಳಿಯಿತು. ನವೀನರಾಯರು ತಮ್ಮ ಮಗನ ಬಗ್ಗೆ ಅಭಿಮಾನದಿಂದ ಮತ್ತೊಮ್ಮೆ ಹೇಳಿಕೊಂಡಾಗ ಶ್ರೀನಿವಾಸರು ಮನಸ್ವಿತಳ ಕೋಣೆಯತ್ತ ನೋಡಿದರು. ಆದರೆ ಸಂಬಂಧಗಳ ವಿಷಯವಾಗಿ ಮಾತನಾಡುವುದು ಅವಳಿಗಿಷ್ಟವಿಲ್ಲದ ವಿಷಯವೆಂದು ತಿಳಿದವರು ಅವಳು ಮನೆಯಲ್ಲಿ ಇಲ್ಲದ ಸಮಯದಲ್ಲಿ ಈ ವಿಷಯವನ್ನು ಪ್ರಸ್ತಾಪಿಸಬೇಕೆಂದು ನಿರ್ಧರಿಸಿದರು.
ಭಾಮಿನಿಯವರು ಬಂದ ಅತಿಥಿಗಳನ್ನು ಸತ್ಕರಿಸುವಂತೆ ನೀರು, ಬೆಲ್ಲದ ತಟ್ಟೆಯನ್ನು ತಂದು ಅವರ ಎದುರಿಗೆ ಇಟ್ಟಾಗ ಅತಿಥಿ ಸತ್ಕಾರದ ಮರ್ಯಾದೆ ಎಂಬಂತೆ ಶಾಸ್ತ್ರಕ್ಕೆ ನೀರನ್ನು ಒಂದು ಲೋಟಕ್ಕೆ ಸುರಿದು ಕುಡಿದರು. ನಯನ ಸುತ್ತಲೂ ಕಣ್ಣಾಡಿಸಿದರೆ ರಮಣಿಯವರು ಭಾಮಿನಿಯವರನ್ನೇ ಅಡಿಯಿಂದ ಮುಡಿಯವರೆಗೆ ಅಲೆಯುತ್ತಿದ್ದರು. ತಾಯಿ, ನಿಮಗೆ ತೊಂದರೆ ಕೊಡ್ತಾ ಇದ್ದೇನೇನೋ. ಬೆಳಿಗ್ಗೆ ಬೇಗ ಹೊರಟು ಇಲ್ಲಿ ತಲುಪುವಷ್ಟರಲ್ಲಿ ಕತ್ತಲೆ ಆಗೋಯ್ತು. ಕೊನೆಗೆ ಅಂಗಡಿ ಹತ್ರ ಮಾತನಾಡ್ತಾ ನಿಂತೆವು. ಕ್ಷಮಾಪಣೆಯ ದೃಷ್ಟಿಯಲ್ಲದಿದ್ದರೂ ತಮ್ಮಿಂದಾಗಿ ಅವರಿಗೆಲ್ಲ ತೊಂದರೆಯಾಯಿತು ಅನ್ನುವ ಮಾನವೀಯತೆಯ ದೃಷ್ಟಿಯಿಂದ ಹೇಳಿದಾಗ, ಛೇಛೆ, ಅದರಲ್ಲೇನು ತೊಂದರೆ, ನೀವು ಬಂದಿರೋದು ನಮಗೆ ಖುಷಿ ಅಂದರು ಭಾಮಿನಿಯವರು. ಇತ್ತೀಚಿನ ದಿನಗಳಲ್ಲಿ ಮನೆಗೆ ಯಾರೂ ಬರುತ್ತಿಲ್ಲವಾದ್ದರಿಂದ ಅವರಿಗೆ ಅತಿಥಿಗಳ ಆಗಮನ ಸಮಾಧಾನ ತಂದಿತ್ತು. ಇದರಿಂದ ತಮ್ಮ ಮಗಳಿಗೆ ಸಂಬಂಧಗಳಾದರೂ ಬರಲಿ ಅನ್ನುವ ಸ್ವಾರ್ಥವಿತ್ತು. ಅವರೊಳಗೆ ನಡೆದವರೇ ರಾತ್ರಿಯ ಊಟಕ್ಕೆ ತಯಾರಿ ನಡೆಸಬೇಕಾಗಿತ್ತು. ಅವರು ಒಳಗೆ ನಡೆದಾಗ ರಮಣಿಯವರು ಅವರ ನಿಂಬಾಲಿಸಿ ಬಂದವರೇ, ಏನು ವಿಶೇಷ ಮಾಡಬೇಡಿ, ನೀವು ಊಟ ಮಾಡುವುದನ್ನೇ ನಮಗೆ ಹಾಕಿದ್ರಾಯ್ತು ಅಂದರು. ನವೀನರಾಯರಿಗೆ ತಾವು ಬಂದ ಉದ್ದೇಶವನ್ನು ಪ್ರಸ್ತಾಪಿಸುವುದು ಹೇಗೆಂದು ತಿಳಿಯದೆ ಚಡಪಡಿಸುತ್ತಿರುವಾಗಲೇ ಶ್ರೀನಿವಾಸರು ಹೇಗೆ ಈ ಸಂಬಂಧವನ್ನು ಗಟ್ಟಿಗೊಳಿಸುವುದೆಂದು ಲೆಕ್ಕ ಹಾಕುತ್ತಿದ್ದರು. ಕೊನೆಗೆ ನವೀನರಾಯರೇ, ನಿಮ್ಮ ಮಗಳು ಇನ್ನೂ ಬಂದಿಲ್ವಾ ಅನಿಸುತ್ತೆ ಅಂದಾಗ ಶ್ರೀನಿವಾಸರು ಮಗಳ ಕೋಣೆಯತ್ತ ಒಮ್ಮೆ ದೃಷ್ಟಿ ಹಾಯಿಸಿ ಅವಳು ಬಂದಿರುವುದನ್ನು ದೃಢಪಡಿಸಿಕೊಂಡು, ಬಂದಿದ್ದಾಳೆ, ಒಳಗೆ ಕೋಣೆಯಲ್ಲಿರಬೇಕು ಅಂದರು. ಹಾಗಾದರೆ ನಮ್ಮ ನಯನಿಗೊಂದು ಕೆಲಸ ಮಾಡಿಕೊಡ್ಬೇಕು ರಾಯರೇ ಅಂದರು ದೀನತೆಯಿಂದ. ಅಲ್ಲಿಯವರೆಗೂ ಒಳಗೆ ಕುಳಿತಿದ್ದ ಮನಸ್ವಿತ ಹೊರಗೆ ಬಂದಾಗ ನವೀನ ರಾಯರೆದ್ದು ಕೈಮುಗಿದರೆ ನಯನ ಕೂಡ ಎದ್ದು ನಿಂತಾಗ ಅವಳಿಗೆ ಮುಜುಗರವೆನಿಸಿತು. ಆಫೀಸ್ನಲ್ಲಿಯ ವಾತಾವರಣವನ್ನು ಮನೆಯಲ್ಲಿ ಬಯಸಲಾರಳು. ಶ್ರೀನಿವಾಸರು ಮಗಳ ಮುಂದೆ ಅವರುಗಳು ಬಂದ ವಿಷಯವನ್ನು ಪ್ರಸ್ತಾಪಿಸಲಾರರು. ನವೀನರಾಯರು ಅವರ ಮುಖವನ್ನೊಮ್ಮೆ ದಿಟ್ಟಿಸಿದಾಗ ಕಣ್ಣಲ್ಲಿ ಏನೋ ಸನ್ನೆ ಮಾಡಿದರು. ಅವರಿಗೂ ಕೇಳುವ ಧೈರ್ಯವಿರಲಿಲ್ಲ. ಮನಸ್ವಿತಳಿಗೂ ಅಲ್ಲಿ ನಿಲ್ಲುವುದು ಸರಿಯೆನಿಸಲಿಲ್ಲ. ನೇರವಾಗಿ ಅಡುಗೆ ಮನೆಗೆ ಬಂದಾಗ ರಮಣಿಯವರು ಬಾಗಿಲಲ್ಲಿ ನಿಂತಿದ್ದವರು ಅವಳನ್ನು ನೋಡುತ್ತಲೇ ಒಂದು ಕ್ಷಣ ಮೂಕ ವಿಸ್ಮಿತರಾದರು. ತಮ್ಮ ನಿರೀಕ್ಷೆ ಮೀರಿದ ವ್ಯಕ್ತಿತ್ವ ಅವಳದೆನಿಸಿತು. ಜೊತೆಗೆ ಸ್ವಾಭಾವಿಕ ಚೆಲುವು. ಸಂಬಂಧಗಳು ಕುದುರದಿದ್ದರೂ ನಯನಳಿಗೊಂದು ಕೆಲಸ ಗಿಟ್ಟಿಸಿಕೊಳ್ಳಬಹುದೆಂದು ಆಲೋಚಿಸಿದರು. ಮುಖದಲ್ಲಿ ಆತ್ಮೀಯತೆಯ ಭಾವನೆ ಮೊಳಕೆ ಹಿಡಿದು ಮುಗುಳ್ನಕ್ಕು ಪಕ್ಕಕ್ಕೆ ಸರಿದು ನಿಂತಾಗ ಅವಳು ಮುಗುಳ್ನಕ್ಕು ಒಳಗೆ ನಡೆದಳು. ಮಗಳು ಇಷ್ಟೊಂದು ಉನ್ನತಿಯಲ್ಲಿರುವಾಗ ಅವಳ ತಂದೆ ತಾಯಿಯರೇಕೆ ಇನ್ನೂ ಈ ಕೂಪದಲ್ಲಿದ್ದಾರೋ ಎನಿಸಿತು. ರಮಣಿಯವರು ಮನಸ್ವಿತಳನ್ನು ನೋಡುತ್ತಾ ನಿಂತರು. ಮಗಳು ಒಳಗೆ ಬಂದಾಗ ತಮ್ಮ ಕೆಲಸದಲ್ಲಿಯೇ ಮುಂದುವರೆದ ಭಾಮಿನಿಯವರು ಅವಳತ್ತ ತಿರುಗಿಯೂ ನೋಡಲಿಲ್ಲ. ಆದರೆ ಇವರು ನನ್ನ ಸೋದರತ್ತೆಯ ಗಂಡನ ಕಡೆಯವರು. ಏನೋ ಮಗಳದು ಓದು ಮುಗಿಯಿತಂತೆ, ಕೆಲಸ ಕೇಳಿಕೊಂಡು ಬಂದಿದ್ದಾರೆ. ಇವರ ಮಗ ಹೈಸ್ಕೂಲ್ ಮೇಷ್ಟ್ರಂತೆ ಅವರೆಂದಾಗ ಮನಸ್ವಿತ ಬಾಗಿಲ ಬಳಿ ನಿಂತಿದ್ದವರತ್ತ ನೋಡಿದಳು. ಅವರು ಮುಗುಳ್ನಕ್ಕು ನಿಂತಿದ್ದರು. ಔಪಚಾರಿಕವಾಗಿ ನಗು ತೋರಿಸಲೇಬೇಕಾಗಿತ್ತು.
ಮುಗುಳ್ನಕ್ಕು ತನ್ನ ಕೋಣೆ ಸೇರಿಬಿಡಬೇಕೆನ್ನುವ ಧಾವಂತವಿತ್ತು. ಆದರೆ ನವೀನರಾಯರು ಸಂಕೋಚದಿಂದಲೇ ಮುಂದೆ ಬಂದು, ನಮಸ್ಕಾರ ತಾಯಿ, ನೀನು ಒಳ್ಳೆ ಹುದ್ದೆಯಲ್ಲಿದ್ಯಂತೆ, ನಿನ್ನ ಅಪ್ಪಯ್ಯ ಎಲ್ಲನೂ ಹೇಳಿದ್ರು. ನಮಗೂ ಸ್ವಲ್ಪ ಬಡತನ ಇದೆ, ಹೇಗಾದರೂ ಮಾಡಿ ನಮ್ಮ ಮಗಳಿಗೊಂದು ಕೆಲಸ ತೆಗೆಸಿಕೊಟ್ರೆ ಇಡೀ ಜನ್ಮದಲ್ಲಿ ನಿನ್ನನ್ನು ಮರೆಯುವುದಿಲ್ಲ ಎಂದು ಅತಿ ವಿನಯದಿಂದ ಕೇಳುವಾಗ ಅವಳಿಗೆ ಕರೆಕರೆ ಎನಿಸಿತು. ಒಬ್ಬ ವಯಸ್ಸಾದ ವ್ಯಕ್ತಿ ಈ ರೀತಿಯಾಗಿ ತಲೆ ಬಗ್ಗಿಸಿಕೊಂಡು ಕೇಳುವುದು ಸರಿಯಲ್ಲವೆನಿಸಿತು. ತನ್ನ ಬಗ್ಗೆ ಏನೆಲ್ಲ ಹೇಳಿ ಅವರುಗಳನ್ನು ಮನೆಯವರಿಗೆ ಕರೆಸಿದ ಅಪ್ಪಯ್ಯನ ಮೇಲೆ ಅವಳಿಗೆ ಸಿಟ್ಟು ಬಂತು. ಬಂದವರ ಎದುರಿಗೆ ಅದನ್ನು ತೋರಿಸಿಕೊಳ್ಳುವುದು ಸಮಂಜಸವೆನಿಸಲಿಲ್ಲ. ಅವರನ್ನು ಸಮಾಧಾನಗೊಳಿಸುವುದಕ್ಕಾದರೂ ಏನಾದರೂ ಮಾತು ಹೇಳಲೇಬೇಕಿತ್ತು. ಅದಕ್ಕಾಗಿ ಸರಿ ಪ್ರಯತ್ನಿಸೋಣ, ಅವಳ ಅಪ್ಲಿಕೇಶನ್ ಜೊತೆಗೆ ರೆಸ್ಯೂಮನ್ನು ಕೂಡ ಕೊಡಲಿ ಎಂದು ಅವರ ಪ್ರತಿಕ್ರಿಯೆಗೂ ಕಾಯದೆ ಒಳಗೆ ನಡೆದಳು. ನವೀನರಾಯರಿಗೆ ಸ್ವರ್ಗವೇ ಕೈಗೆ ಸಿಕ್ಕಷ್ಟು ಸಂತಸವಾಯಿತು. ಅವರು ನಯನಳನ್ನು ಕರೆದು, ಈಗಲೇ ಒಂದು ಅಪ್ಲಿಕೇಶನ್ ಬರೆದುಕೊಡು, ಅವರು ನಾಳೆ ಆಫೀಸ್ಗೆ ಹೋಗುವಾಗ ತೆಗೆದುಕೊಂಡು ಹೋಗ್ತಾರಲ್ಲ, ಶುಭಸ್ಯ ಶೀಘ್ರಂ, ಅವರ ಹತ್ತಿರವೇ ಪೆನ್ನು ಪೇಪರ್ ತೆಗೆದುಕೊಂಡು ಬರೆದುಕೊಡು ಎಂದು ಮಗಳನ್ನು ಉತ್ತೇಜಿಸಲು ಅವಳು, ಪಪ್ಪ ನೀವು ಅವಸರ ಮಾಡ್ತಿದ್ದೀರಿ, ಅಪ್ಲಿಕೇಶನ್ ಬರೆಯೋದು ನನಗೆ ಗೊತ್ತಿಲ್ಲ, ಅಣ್ಣನನ್ನು ಕೇಳಿ ಬರೆದುಕೊಡಬೇಕಷ್ಟೆ, ನಾವು ಊರಿಗೆ ಹೋದ ಮೇಲೆ ಅದನ್ನು ಮಾಡುವ, ಹಾಗಂತ ನೀವು ಅವರಿಗೆ ಹೇಳಿಬಿಡಿ. ಮುಖ ತಿರುಗಿಸಿಕೊಂಡು ಅಮ್ಮನ ಬಾಲ ಹಿಡಿದ ಮಗಳನ್ನು ನೋಡಿ ನವೀನರಾಯರಿಗೆ ಬೇಸರವಾದರೂ ತೋರಿಸಿಕೊಳ್ಳದೆ ನೇರವಾಗಿ ಮನಸ್ವಿತಳ ಕೋಣೆಯ ಎದುರು ನಿಂತರು. ಕೋಣೆಯ ಬಾಗಿಲು ಮುಚ್ಚಿದ್ದರಿಂದ ಅವರಿಗೆ ಮತ್ತೊಮ್ಮೆ ಅವಳನ್ನು ಡಿಸ್ಟರ್ಬ್ ಮಾಡುವುದಕ್ಕೆ ಸರಿಯೆನಿಸಲಿಲ್ಲ. ಆದರೂ ಇಂಥ ಅವಕಾಶ ತಪ್ಪಿದರೆ ತಮಗೆ ಅನಾನುಕೂಲವೆಂದೆನಿಸಿ ಕೋಣೆಯ ಬಾಗಿಲನ್ನು ನಯವಾಗಿ ಕುಟ್ಟಿದರು. ಸ್ವಲ್ಪ ಹೊತ್ತಾದ ಮೇಲೆ ಬಾಗಿಲು ತೆರೆದು ನಿಂತಳು ಮನಸ್ವಿತ. ನವೀನರಾಯರನ್ನು ನೋಡುತ್ತಲೇ ಅವಳ ಮುಖ ಗಂಟಿಕ್ಕಿಕೊಂಡಿತು. ಮುಖದಲ್ಲಿ ಪ್ರಶ್ನಾರ್ಥಕ ಚಿಹ್ನೆಯೊಂದು ಮೂಡಿರುವುದು ನವೀನರಾಯರ ಗಮನಕ್ಕೂ ಬಂದಿತು. ನಿನಗೆ ತೊಂದರೆ ಕೊಡ್ತಾ ಇದ್ದೇನೆ ಅನಿಸ್ತಿದೆ, ಈಗಲೇ ಒಂದು ಅಪ್ಲಿಕೇಶನ್ ಬರೆದು ಕೊಡೋಣ ಅಂತ. ಒಂದು ಪೇಪರ್ ಪೆನ್ ಕೊಟ್ಟರೆ ಚೆನ್ನಾಗಿತ್ತು. ಮತ್ತದೇ ದಯನೀಯ ದನಿಯಲ್ಲಿ ಹೇಳಿದಾಗ ಅವಳಿಗೆ ಮೈಯೆಲ್ಲ ಪರಚಿಕೊಳ್ಳುವಂತಾದರೂ ಅದನ್ನು ತೋರಕೊಡದೆ, ಅದಕ್ಕೇನು ಅವಸರವಿಲ್ಲ, ನೀವು ಊರಿಗೆ ಹೋದ ಮೇಲೆ ನಮ್ಮ ಮನೆಯ ವಿಳಾಸಕ್ಕೆ ಅದನ್ನು ಬರೆದು ಕಳುಹಿಸಿ, ನಾನು ಅದರ ಬಗ್ಗೆ ಕೇರ್ ತೆಗೆದುಕೊಳ್ಳುತ್ತೇನೆ ಎಂದು ಅವರನ್ನು ಸಾಗ ಹಾಕುವ ಮಾತನಾಡಿದರೂ ಅವರು ರಚ್ಚೆ ಬಿಡದವರಂತೆ ನಿಂತೇ ಇದ್ದರು. ನಾಳೆ ಅನ್ನುವುದಕ್ಕಿಂತ ಇವತ್ತೇ ಆದರೆ ಚೆಂದ ಅಲ್ವೇ? ಹೇಗೋ ನಾವು ಇಲ್ಲೇ ಇದ್ದೀವಿ, ಇವತ್ತು ಬರೆದುಕೊಟ್ಟರೆ ನಾಳೆ ನೀವು ಆಫೀಸ್ಗೆ ತಲುಪಿಸಬಹುದಲ್ವೇ ಅವರೆಂದಾಗ ರೇಗಿದರೂ ತಾಳ್ಮೆಯಿಂದ ವರ್ತಿಸಿದಳು. ಅನಗತ್ಯ ತನ್ನನ್ನು ತೊಂದರೆ ಮಾಡುವವರನ್ನು ಅವಳು ಇಷ್ಟಪಡುವುದಿಲ್ಲ. ಪದೇ ಪದೇ ಅವಳ ಹಿಂದೆಯೇ ಬರುವುದನ್ನು ಬಯಸದೆ ಅವಳು ಮಾತನಾಡದೆ ಒಂದು ಬಿಳಿಯ ಹಾಳೆ ಮತ್ತು ಪೆನ್ ತಂದು ಅವರ ಕೈಯಲ್ಲಿಟ್ಟಳು. ಅವರು ಹೋಗುತ್ತಲೇ ಕೋಣೆಯ ಬಾಗಿಲು ಮುಚ್ಚಿ ಬೋಲ್ಟ್ ಸರಿಸಿದಳು. ಮನೆಯ ವಾತಾವರಣವೇ ಹದಗೆಟ್ಟಿರುವಾಗ ಮನೆಯಲ್ಲಿ ಮುಕ್ತವಾಗಿ ಅವಳಿಗೆ ಬಿಹೇವ್ ಮಾಡುವುದು ಅಸಾಧ್ಯವಾಗಿತ್ತು. ಈ ಸೂಕ್ಷ್ಮತೆ ಬಂದವರಿಗೆ ತಿಳಿಯುವುದು ಬೇಡವೆಂದುಕೊಂಡು ಮನೆಯವರಿಗೆ ಎದುರಾಡದೆ ಅದನ್ನೆಲ್ಲ ನುಂಗಿಕೊಂಡು ಕುಳಿತಳು. ಈ ಎಲ್ಲ ಕಿರಿಕಿರಿಗಳನ್ನು ತಪ್ಪಿಸಿಕೊಂಡು ಇರಬೇಕಾದರೆ ನಿಖಿಲ್ ತನಗಾಗಿ ಗೊತ್ತುಪಡಿಸಿದ ಮನೆಗೆ ಆದಷ್ಟು ಬೇಗ ಶಿಫ್ಟ್ ಮಾಡಿಬಿಡಬೇಕೆಂದು ನಿರ್ಧರಿಸಿದಳು. ನವೀನರಾಯರು ನಯನಳನ್ನು ಕರೆದು, ನೋಡು ಒಂದು ಅಪ್ಲಿಕೇಶನ್ ಬರೆ, ಜೊತೆಗೆ ನಿನ್ನ ಬಯೋಡಾಟನ್ನು ಬರೆದುಕೊಡು ಎಂದು ಹಾಳೆಯನ್ನು ಮತ್ತು ಪೆನ್ನನ್ನು ಅವಳ ಮುಂದೆ ಚಾಚಿದರು.
ಪಪ್ಪ, ನನಗೆ ಬರೆಯೋದಕ್ಕೆ ಬರುವುದಿಲ್ಲ ಅಂತ ಹೇಳಿದ್ನಲ್ಲ, ಅಣ್ಣನ ಹತ್ರ ಕೇಳಿ ಬರೆಸ್ತೇನೆ, ಈಗ ಅದನ್ನು ಅವರಿಗೆ ಕೊಟ್ಟು ಬಿಡು ಎಂದು ಅದನ್ನು ನಿರಾಕರಿಸಿದಳು. ಅವ್ರಿಗೇನು ಮಾಡಬೇಕೆಂದು ತೋಚದೆ ತಾವೇ ಮಗಳ ಹೆಸರಿನಲ್ಲಿ ಅರ್ಜಿಯನ್ನು ಬರೆಯಲು ಕುಳಿತರು. ಶ್ರೀನಿವಾಸರು ಅವರು ಬರೆಯುತ್ತಿರುವುದನ್ನು ಕಂಡು ನೀವೇನು ಕೆಲಸ ಮಾಡುತ್ತಿರುವಿರಿ ಎಂದು ಕೇಳಲು ಅವರು ತಲೆ ಎತ್ತಿದರು. ಈಗಿನ ಮಕ್ಕಳಿಗೆ ಯಾವುದೂ ಅರ್ಥವಾಗುವುದಿಲ್ಲ. ಒಂದು ಅರ್ಜಿ ಬರೆ ಅಂದರೆ ಹಿಂಜರಿಕೆ ನನ್ನ ಮಗಳಿಗೆ. ನಾಳೆಲ್ಲ ಇವರೆಲ್ಲ ಹೊರಗೆ ಹೋಗಿ ದುಡಿಯುವವರು, ಚುರುಕುತನ ಬೇಕು ನೋಡಿ ನಿಮ್ಮ ಮಗಳ ಹಾಗೆ. ಇಷ್ಟು ಸಣ್ಣ ವಯಸ್ಸಿಗೆ ಅದೇನು ಜವಾಬ್ದಾರಿ ಲವಲವಿಕೆ ಅಲ್ಲ. ಮಗಳನ್ನು ಅನಗತ್ಯ ತನ್ನೆದುರು ಹೊಗಳುತ್ತಿರುವಂತೆ ಶ್ರೀನಿವಾಸರಿಗೆ ತೋರಿತು. ಮಗಳ ಸ್ಟೇಟಸ್ ತಿಳಿಯುತ್ತಿದ್ದರೆ ಇಷ್ಟರವರೆಗೆ ಚಿನ್ನದ ಬಟ್ಟಲಲ್ಲಿ ಉಣ್ಣುತ್ತಿದ್ದರೇನೋ. ಆದರೆ ಅವೆಲ್ಲವನ್ನು ತುಳಿದು ತಮ್ಮ ಸ್ವಾರ್ಥವನ್ನು ಸಾಧಿಸಿಕೊಂಡಂತೆ ಅವಳ ಪ್ರತಿಯೊಂದು ಕಾರ್ಯಕ್ಕೂ ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದರು. ಅವರ ತಾಳಕ್ಕೆ ಶ್ರುತಿ ಎಂಬಂತೆ ಭಾಮಿನಿಯವರು ಕೂಡ ಗಂಡನನ್ನೇ ಅನುಮೋದಿಸುವುದನ್ನು ಮನಸ್ವಿತ ಎಂದೂ ಬಯಸುವುದಿಲ್ಲ. ಆದರೆ ಅವೆಲ್ಲವನ್ನು ಮೀರಿ ನಿಂತಂತೆ ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ದಿನ ಕಳೆಯುವುದನ್ನು ಅಭ್ಯಾಸ ಮಾಡಿಕೊಂಡಿದ್ದಳು. ತಾನು ಗಳಿಸಿಕೊಂಡಿರುವ ಪದವಿ, ಗೌರವ, ಹುದ್ದೆ, ಸ್ಥಾನಮಾನ, ಪಡೆಯುತ್ತಿರುವ ದೊಡ್ಡ ಮೊತ್ತದ ಸಂಬಳ, ಪ್ರತಿಷ್ಠೆ ಎಲ್ಲವನ್ನು ಉಳಿಸಿಕೊಳ್ಳುವುದರ ಜೊತೆಗೆ ಸಂಬಂಧಗಳನ್ನು ಉಳಿಸಿಕೊಳ್ಳಬೇಕೆನ್ನುವ ತುಡಿತ ಅವಳಲ್ಲಿರುವುದರಿಂದಲೇ ಅವಳ ಮನೆಯವರಿಗೆ ಎದುರಾಡದೆ ಎಲ್ಲವನ್ನು ಸಹಿಸಿಕೊಂಡು ಬದುಕುತ್ತಿರುವುದು. ಅಯ್ಯೋ, ನಿನಗೇ ಕೈ ಅದನ್ನೆಲ್ಲ ಬರೆಯುತ್ತಾ ಕುಳಿತಿದ್ಯಾ? ನಿನ್ನ ಮಗಳ ಕೈಲೇ ಬರೆಸು, ಅವಳಿಗೆ ಬರುವುದಿಲ್ಲ ಅಂತಂದರೆ ನನ್ನ ಮಗಳ ಸಹಾಯ ತಗೊಳ್ಳಿ. ಯಾವ ಸ್ವಾರ್ಥದಿಂದ ಶ್ರೀನಿವಾಸರು ಈ ಮಾತು ಅಂದರು. ಕೋಣೆಯೊಳಗಿದ್ದ ಮನಸ್ವಿತಳಿಗೂ ಈ ಮಾತುಗಳು ಕೇಳಿತು. ಮೈಯೆಲ್ಲ ಹುರಿದು ಹೋಗುವಂತೆ ಅವಳು ಕುಳಿತಲ್ಲೇ ಚಡಪಡಿಸಿದಳು. ತನ್ನ ಯಶಸ್ಸಿನ ಹಿಂದಿರುವ ನೋವು, ಹಠ, ಸಾಧನೆಗಳಿಗೆ ಬೆಲೆಯೇ ಇಲ್ಲದಂತೆ ಬಹಳ ತುಚ್ಛವಾಗಿ ಮಾತನಾಡುವುದನ್ನು ಸಹಿಸಳು. ನವೀನರಾಯರು ಮಡದಿಯನ್ನು ಕೂಗಿ, ಈ ಕಡೆ ರಮಣಿ, ನೀನಾದರೂ ಅವಳಿಗೆ ಹೇಳಿ ಬರೆಸು. ಅಡುಗೆ ಮನೆಯಲ್ಲಿ ಭಾಮಿನಿಯವರೊಂದಿಗಿದ್ದವರನ್ನು ಕರೆದರು. ಗಂಡನ ಮಾತಿಗೆ ಹೊರಗೆ ಬಂದ ರಮಣಿಯವರು ಮಗಳನ್ನು ಕರೆದು, ನಯನ ಇಲ್ಲಿ ಬಾ, ನಾನು ಬರೀತೀನಿ, ಒಂದು ಅರ್ಜಿ ಬರೆದು ಕೊಡು ಎಂದು ಮುದ್ದಿನ ಮಗಳನ್ನು ಕರೆದುಕೊಂಡು ಮನಸ್ವಿತಳ ಕೋಣೆಯ ಬಳಿ ಬಂದರು. ಮನಸ್ವಿತಳಿಗೆ ಹೊರಗೆಲ್ಲ ನಡೆಯುತ್ತಿರುವುದು ತಿಳಿಯುತ್ತಿತ್ತು. ಅವರುಗಳು ಬಾಗಿಲು ಬಡಿಯುವ ಮೊದಲೇ ಬಾಗಿಲು ತೆರೆದು ಹೊರಗೆ ಬಂದಳು. ತಾಯಿ ಮಗಳು ಇಬ್ಬರು ಅವಳನ್ನು ನೋಡುತ್ತಲೇ ನಿಂತರೆ ವಿನಃ ಬಾಯಿಂದ ಮಾತು ಹೊರಡದಾಯಿತು. ರಮಣಿಯವರು ಮಗಳನ್ನು ಹುರಿದುಂಬಿಸುವಂತೆ, ಹೋಗು ಹೋಗು ಕೇಳು ಎಂದು ಪುಸಲಾಯಿಸಿದರು. ನಯನ ಪೆನ್ನು ಪೇಪರುಗಳನ್ನು ತೆಗೆದುಕೊಂಡು ಹೆಲ್ಪ್ ಮಾಡ್ತೀರಾ ಅಂದಳು. ಅಲ್ಲಿಯವರೆಗೂ ತಾಳ್ಮೆಯಿಂದಿದ್ದ ಮನಸ್ವಿತಳ ಸಂಯಮದ ಕಟ್ಟೆ ಒಡೆಯಿತು. ಏನು ಓದಿದ್ಯಾ ನೀನು? ತಕ್ಷಣವೇ ಪ್ರಶ್ನಿಸಿದಾಗ ನಯನ ಅವಳ ಪ್ರಶ್ನೆಗಿಂತಲೂ ಅವಳು ಕೇಳಿದ ರೀತಿಗೆ ತತ್ತರಿಸಿದಳು. ಮಾತು ಬರದವರಂತೆ ಕ್ಷಣ ಹೊತ್ತು ಮನಸ್ವಿತಳನ್ನು ನೋಡಿದಳು. ಅವಳ ಕಣ್ಣುಗಳಲ್ಲಿ ಕೋಪದ ಕಿಡಿಗಳಿರುವುದು ತಿಳಿಯಿತು. ಬಿಕಾಂ ತಲೆ ತಗ್ಗಿಸಿ ನಿಂತವಳು ನಿರಾಸವಾಗಿ ಉತ್ತರಿಸಿ ಹಿಂತಿರುಗಬೇಕೆಂದುಕೊಂಡಳು. ಡಿಗ್ರಿ ಓದಿರೋಳಿಗೆ ಒಂದು ಅಪ್ಲಿಕೇಶನ್ ಬರೆಯೋಕ್ಕಾಗೋಲ್ವಾ? ಧ್ವನಿಯಲ್ಲಿ ಹಿಂದಿನ ಗಡಸ್ತನವಿದ್ದರೂ ನಯನಾಳಿಗೆ ಈ ಪ್ರಶ್ನೆ ತನ್ನ ಪ್ರತಿಷ್ಠೆಗೆ ಧಕ್ಕೆ ತಂದಂತೆ ಅನುಭವವಾಯಿತು. ಅವಳಗರಿವಿಲ್ಲದೆ ಕಣ್ಣುಗಳಲ್ಲಿ ನೀರು ಹರಿಯಿತು. ರಮಣೀಯವರು ಮೂಕರಾಗಿ ನಿಂತರು. ಶ್ರೀನಿವಾಸರು ಏನೋ ಮಾತನಾಡಲು ಬಾಯಿ ತೆರೆದಾಗ ಒಳಗಿನಿಂದ ಹೊರಗೆ ಬಂದ ಭಾಮಿನಿಯವರು ಅವರನ್ನು ಮಾತನಾಡದಂತೆ ತಡೆದರು.
ಧನ್ಯವಾದಗಳು ಸ್ನೇಹಿತರೆ. ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗ್ತದೆ. ಇನ್ನೊಂದು ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.